ಗಮನ ವಿಶೇಷ ಅತ್ಯುತ್ತಮ ಕ್ಲಬ್ ಅಂತ ಮೂರು ಕ್ಲಬ್ಗಳನ್ನ ಆಯ್ಕೆ ಮಾಡಿಕೊಂಡು
ಬ್ಯಾಕ್ ಸೈಡ್ ಬನ್ನಿ. ಇರು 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 ಇರು, ಎಲ್ಲ ಮುಗಿಲಿ ಇರು ಮೇಡಮ್.
ಎಲೆಕ್ಟ್ರಿಕಲ್ ಸಾಕ್ಷರತೆ ಕ್ಲಬ್ ವಿಚಾರವಾಗಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ತಕ್ಕಂಥವರು.
ಹಾಕೋಣ ಯಾರು ಖುಷಿ. ಕೊಟ್ರೆ ಏನು ಕೊಡ್ತಿದ್ರೇನು? ಹಾಂ.
ಅಣ್ಣಾಮಲೈಯವರು, ಸಣ್ಣ ಗುರುಸ್ವಾಮಿಯವರು ಹಿರಿಯ ಮತದಾರರು, ಅವರಿಗೆ ನಾವು ಆತ್ಮೀಯವಾಗಿ ಜೋರು ಚಪ್ಪಾಳೆಯೊಂದಿಗೆ ನಾವು ಮಾಡಬೇಕು.
ಏಯ್.
102.
ಏಯ್.
ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹೇಳಲು ಆಗೋದಿಲ್ಲ. ಅದಕ್ಕೆ ಕಾರಣ ಯಾರು? ನಾವು. ಮಕ್ಕಳು ತುಂಬ ಇದರಿಂದ ಕೇಳಬೇಕು ಇದನ್ನು. ಇದಕ್ಕೆ ಕಾರಣ ಯಾರು ಅಂತಂದರೆ ನಾವೇ. ಇವಾಗ ನಾವು ಟಿವಿಯಲ್ಲೆಲ್ಲ ನೋಡ್ತಾ ಇರ್ತೀವಿ, ಜನಪ್ರತಿನಿಧಿಗಳು ನಮ್ಮವರು ಯಾರು ಅಂತ, ಎಂಥವ್ರು ಇದ್ದಾರೆ ಅಂತ ಕೇಳ್ತೇವಲ್ಲ. ಭ್ರಷ್ಟರು, ಕ್ರಿಮಿನಲ್ಸ್ ಇರ್ತಾರೆ. ಮುಂಚೆ ಒಂದು ಕಾಲಿತ್ತು, ಭ್ರಷ್ಟ ಮತ್ತು ಕ್ರಿಮಿನಲ್ ಜನಪ್ರತಿನಿಧಿಗಳ ಸಂಖ್ಯೆ ತುಂಬ ಕಡಿಮೆ ಇರ್ತಿತ್ತು, ಕೌಂಟ್ ಮಾಡ್ಬೋದಾಗಿತ್ತು, 1, 2, 3 ಈ ಥರ. ಆದರೆ ಈಗಿನ ಕಾಲದಲ್ಲಿ ಉತ್ತಮ ಜನಪ್ರತಿನಿಧಿಗಳ ಸಂಖ್ಯೆ ಎನಿಸಬೇಕಾಗಿದೆ. ಆ ರೀತಿ ನಮ್ಮ ಪರಿಸ್ಥಿತಿ ಆಗಿದೆ ನಮ್ಮ ದೇಶದ. ನಾನು ಹೇಳ್ದಲ್ಲ, ಇದಕ್ಕೆ ಕಾರಣ ಯಾರು? ನಾವೇ. ನೋಡಿ, ನಮ್ಮ ದೇಶ ನಾವು ಅದನ್ನು ನಡೆಸಲು ಒಂದು ಸರ್ಕಾರ ರಚನೆ ಮಾಡ್ತಾ ಇದ್ದೇವೆ, ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಾ ಇದ್ದೇವೆ. ಆ ಟೈಮಲ್ಲಿ ನಾವು ತುಂಬ ಎಚ್ಚರಿಕೆಯಿಂದ ನಮ್ಮ ಮತವನ್ನು ಚಲಾಯಿಸಬೇಕು. ಇವಾಗ ಇಲೆಕ್ಷನ್ ನಡೆಯುವಾಗ ತಾವೆಲ್ಲ ನೋಡ್ತಿರ್ತೀರಾ, ಟಿವಿಯಲ್ಲಿ ತೋರಿಸಿರ್ತಾರೆ ಎಷ್ಟು ಪರ್ಸೆಂಟ್ ಮತದಾನ ಆಯಿತು, ವೋಟಿಂಗ್ ಆಯ್ತು ಅಂತ. ನೋಡಿದ್ದೀರಾ ಎಲ್ಲರೂ? ನೋಡಿದ್ದೀರಾ? ಎಷ್ಟು ಪರ್ಸೆಂಟ್ ಆಗಿರುತ್ತೆ ಎವರೇಜು? ಒಂದು ಕಡೆ 50% ಮೇಲೆ ಹೋಗೋದು ತುಂಬ ಕಡಿಮೆ. ಒಂದು 100 ಜನರಲ್ಲಿ ವೋಟಿಂಗ್ ಮಾಡೋದು ಯಾರ್ಯಾರು? 60 ಜನ ಮಾತ್ರ. 60 ಜನ ಮಾತ್ರ ವೋಟಿಂಗ್ ಮಾಡ್ತಾರೆ. ಇನ್ನು ಮಿಕ್ಕಿದ 40 ಜನ ವೋಟಿಂಗೇ ಮಾಡಲ್ಲ. ಯಾಕೆ ಬೇಕು ನಮಗೆ ವೋಟಿಂಗು, ಮಾಡಿದ್ರೆ ಏನು ಪ್ರಯೋಜನ, ಅವರೇ ಬರೋರು ಅಂತ ಹೇಳಿ ಈ ಥರ ಭಾವನೆ ನಮ್ಮದು. ಅದಕ್ಕೆ ಈ ಥರ ಪರಿಸ್ಥಿತಿ ಬಂದಿರೋದು ನಮ್ಮ ದೇಶದ್ದು. ಆ ದಿನ ರಜೆ ಡಿಕ್ಲೇರ್ ಮಾಡ್ತಾರೆ, ಎಲ್ಲರಿಗೂ ಗೊತ್ತಲ್ಲ, ಯಾವಾಗ ವೋಟಿಂಗ್ ಇರುತ್ತೆ ಆ ದಿನ ರಜೆ ಡಿಕ್ಲೇರ್ ಮಾಡ್ತಾರೆ. ಅದನ್ನು ನಾವು ಏನಂತ ರೆಸ್ಟ್ಗಾಗಿ ಬಳಸ್ಕೋತೀವಿ. ಒಂದು ರಜೆ ಸಿಕ್ಕಿದೆ, ಡೈಲಿ ಕೆಲಸ ಮಾಡ್ತಾ ಇರ್ತೀವಿ, ಮತ್ತೆ ಇವತ್ತೆಲ್ಲಿ ಹೋಗಿ ವೋಟಿಂಗ್ ಮಾಡೋದು ಅಂತ ಹೇಳಿ ಅದನ್ನು ವಿಶ್ರಾಂತಿ ಮಾಡೋಕ್ಕೆ, ನಾವು ರೆಸ್ಟ್ ಮಾಡೋಕ್ಕೆ ಮನೆಯಲ್ಲಿ ತಗೋತೀವಿ. ತುಂಬ ಕಡಿಮೆ ಜನ ವೋಟಿಂಗ್ ಮಾಡ್ತಿದ್ದಾರೆ. ಎಲ್ಲರೂ ವೋಟಿಂಗ್ ಮಾಡಿದರೆ ಒಳ್ಳೆಯ ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡ್ಬೋದು.
ಅದಕ್ಕೆ ಈ ಥರ ಪರಿಸ್ಥಿತಿ ಬಂದಿರೋದು. ಇನ್ನೊಂದು ನಾವು ಇಲ್ಲಿ ಗಮನಿಸಬೇಕಾಗಿರೋದು ಅಂತಂದರೆ, ವಿದ್ಯಾವಂತರೇ ವೋಟಿಂಗ್ ಮಾಡಲ್ಲ. ವೋಟಿಂಗ್ ಮಾಡೋ ಯಾರು? ಒಂದು ಹೈ ಕ್ಲಾಸ್ನವರು. ಮಿಡ್ಲ್ ಕ್ಲಾಸ್ನವರು ವೋಟಿಂಗೇ ಮಾಡಲ್ಲ ಅಂತ ಒಂದು ವರದಿ ಇದೆ. ತುಂಬ ಕಡಿಮೆ. ಹೈ ಕ್ಲಾಸ್ನವರು ಏನೋ ಸ್ವಲ್ಪ ಅವರು ಪ್ರತಿಷ್ಠೆಗೆ ಅಂತ ಹೇಳಿ, ಅವರು ಬೇರೆಯವ್ರು ತೋರಿಸ್ಬೇಕಂತ ಹೇಳಿ ವೋಟಿಂಗ್ಗೆ ಹೋಗ್ತಾರೆ. ಬಡ ಜನರು, ಲೋ ಕ್ಲಾಸ್ನವರು ಏನೋ ಒಂದು ಅಪೇಕ್ಷೆ ಇಟ್ಕೊಂಡು, ಆಸೆ ಇಟ್ಕೊಂಡು, ನಮ್ಗೆ ಏನಾದರೂ ಒಳ್ಳೇದು ಆಗ್ಬೋದು, ಏನಾದರೂ ನಮ್ಗೆ ಕೊಡ್ಬೋದು ಅಂತ ಹೇಳಿ ಅವ್ರು ವೋಟಿಂಗ್ ಮಾಡಕ್ಕೆ ಹೋಗ್ತಾರೆ. ಮಿಡಲ್ ಕ್ಲಾಸ್ನವರು ವೋಟಿಂಗೇ ಮಾಡಲ್ಲ, ತುಂಬ ಕಡಿಮೆ ಮಾಡೋದು. ಅವ್ರೇನು ಮಾಡ್ತಾರೆ? ಮನೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರೆ ಅಷ್ಟೇ. ಈ ಸರ್ಕಾರ ಆ ಥರ ಮಾಡ್ತಾ ಇದೆ, ಈ ಥರ ಸರ್ಕಾರ ಈ ಥರ ಮಾಡ್ತಾ ಇದೆ. ಆ ಸರ್ಕಾರನ ಆಯ್ಕೆ ಮಾಡಿದವ್ರು ಯಾರು? ನಾವೇ. ತಪ್ಪಿರೋದು ನಮ್ಮದು. ನಾವು ಸರಿಯಾಗಿ ನಮ್ಮ ಮತವನ್ನು ಚಲಾಯಿಸ್ತಾ ಇಲ್ಲ. ಇನ್ನೊಂದು ನಾನು ಅಬ್ಸರ್ವ್ ಮಾಡಿರೋದು, ಸಿಟಿ ಪ್ರದೇಶಗಳಲ್ಲಿ ವೋಟಿಂಗೇ ಹೋಗಲ್ಲ ಜಾಸ್ತಿ, ತುಂಬ ಕಡಿಮೆ ಆಗುತ್ತೆ ವೋಟಿಂಗು. ಅದೇ ಗ್ರಾಮೀಣ ಪ್ರದೇಶದಲ್ಲಿ ನೋಡಿದರೆ, ರೂರಲ್ ಏರಿಯಾಸಲ್ಲಿ ಒಳ್ಳೆಯ ವೋಟಿಂಗ್ ಪರ್ಸೆಂಟೇಜ್ ಇರುತ್ತೆ. ಅದರ ಮೇಲೆ ಗೊತ್ತಾಗುತ್ತೆ ನಮ್ಮದು ಎಷ್ಟು ಮೆಂಟಾಲಿಟಿ ನಮ್ಮದು ಬೆಳೆದಿದೆ, ನಾವು ಇಲೆಕ್ಷನನ್ನು ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದೆ ಅಂತ. ಅದಕ್ಕೆ ಈ ರೀತಿ ಎಲ್ಲ ನಮ್ಮದು ಪರಿಸ್ಥಿತಿ ಬಂದಿರೋದು ದೇಶಕ್ಕೆ. ಇಷ್ಟು ವರ್ಷಗಳಾದರೂ ಸಹ, 75 ವರ್ಷಗಳಾದರೂ ಸಹ ಇನ್ನೂ ನಾವು ಪ್ರಗತಿ ಹೊಂದಿಲ್ಲ, ಡೆವಲಪ್ಡ್ ಕಂಟ್ರಿ ಆಗಿಲ್ಲ, ಇನ್ನೂ ಡೆವಲಪ್ ಆಗ್ತಾನೇ ಇದೆ. ಉದಾಹರಣೆ ಹೇಳ್ಬೇಕಂತಂದರೆ ಆಸ್ಟ್ರೇಲಿಯಾ ನಾವು ನೋಡಿದ್ದೇವೆ ಎಷ್ಟು ಡೆವಲಪ್ಡ್ ಕಂಟ್ರಿ ಅಂತ. ಅಲ್ಲಿ ವೋಟಿಂಗ್ ಮಾಡೋದು ಕಂಪಲ್ಸರಿ ಇದೆ. ಪ್ರತಿಯೊಬ್ಬರು ಕಂಪಲ್ಸರಿ ವೋಟಿಂಗ್ ಮಾಡಬೇಕಲ್ಲಿ. ಮಾಡಲಿಲ್ಲ ಅಂದರೆ ಸರ್ಕಾರದವರು ದಂಡ ವಿಧಿಸ್ತಾರೆ ಅಲ್ಲಿ. ನಮ್ಮಲ್ಲಿ ಏನಿಲ್ಲ, ಮಾಡಿದ್ರೆ ಅಷ್ಟೇ, ಇಲ್ದ್ರೆ ಅಷ್ಟೇ ಅಂತ ಬಿಟ್ಬಿಡ್ತಾರೆ. ಅಲ್ಲಿ ಯಾಕೆ ಮಾಡಲಿಲ್ಲ ಅಂದ್ರೆ ಕೇಳ್ತಾರೆ, ಒಂದು ಏನಾದ್ರು ರೀಸನ್ ಕೊಡಬೇಕು. ಒಳ್ಳೆ ರೀಸನ್ ಕೊಟ್ಟರೆ ಬಿಡ್ತಾರೆ, ಇಲ್ಲಾಂದರೆ ಪನಿಷ್ ಮಾಡ್ತಾರೆ ಅಲ್ಲಿ. ಆ ವ್ಯವಸ್ಥೆ ನಮ್ಮಲ್ಲಿ ಇರಬೇಕಾಗಿದೆ. ಅದಕ್ಕಾಗಿ ಈ ಉದ್ದೇಶದಿಂದ ಈ ಕಾರ್ಯಕ್ರಮ ನಾವು ಮಾಡೋದು, ಯುವ ಜನರನ್ನು ಎಲೆಕ್ಷನ್ ಪ್ರೊಸೆಸ್ಸಲ್ಲಿ ಎಂಕರೇಜ್ ಮಾಡಲಿಕ್ಕೆ. ಇವತ್ತು ನಾನು ಕೇಳಿದ ಪ್ರಕಾರ ಏನೋ 10 ಜನರಿಗೆ ವೋಟಿಂಗ್ ಕಾರ್ಡ್ಸು ಕೊಡ್ತಾ ಇದ್ದಾರೆ. ಅಂದರೆ ನೀವು ಎಲಿಜಿಬಲ್ ಆಗ್ತೀರಾ ಮುಂದೆ ವೋಟಿಂಗ್ ಮಾಡೋಕ್ಕೆ. ಕೆಲವೊಂದು ಜನ ಇದ್ದೀರಾ, ಇನ್ನೂ ಎಲಿಜಿಬಲ್ ಆಗಿಲ್ಲ, ಮುಂದೆ ಆಗ್ತೀರಾ. ಈ ಥರ ಮಹತ್ವವನ್ನು ನೀವು ತಿಳ್ಕೊಬೇಕು. ಇದೊಂದು ಕಾರ್ಡ್ ಒಂದು ಕೊಡ್ತಾರೆ ನಿಮಗೆ, ವೋಟಿಂಗ್ ಕಾರ್ಡು. ಇದೊಂದು ಐಡೆಂಟಿ ಕಾರ್ಡ್ ಅಲ್ಲ. ಮೊದಲೆಲ್ಲ ಎಲ್ಲರೂ ಯೂಸ್ ಮಾಡ್ತಿದ್ರು ID card ಅಂತ ಹೇಳಿ, ಒಂದು ಸಿಮ್ ಪರ್ಚೇಸ್ ಮಾಡೋಕ್ಕೆ ಇಲ್ಲ ಬೇರೆ ಬೇರೆ ಕೆಲಸಕ್ಕಾಗಿ ಪರ್ಚೇಸ್ ಮಾಡ್ತಿದ್ರು. ಬೇರೆ ಬೇರೆ ಎಲ್ಲ ಕಾರ್ಡ್ಗಳು ನಿಮಗೆಲ್ಲ ಸೌಲಭ್ಯಗಳನ್ನು ಕೊಡ್ತವೆ. ಆದರೆ ಈ ಕಾರ್ಡು ನಿಮಗೊಂದು ಜವಾಬ್ದಾರಿ ಕೊಡುತ್ತೆ, ದೊಡ್ಡ ಜವಾಬ್ದಾರಿ, ಸರ್ಕಾರ ರಚನೆ ಮಾಡುವಂಥ ಜವಾಬ್ದಾರಿ. ಅದನ್ನು ತುಂಬ ಜಾಗರೂಕತೆಯಿಂದ, ನಾವು ಎಚ್ಚರಿಕೆಯಿಂದ ನಾವು ಅದನ್ನು ಚಲಾಯಿಸಬೇಕು.
ಎಷ್ಟೋ ಜನ ಹಳ್ಳಿಯಿಂದ ಬಂದಿರ್ತೀರ, ತುಂಬ ಜನ ಗ್ರಾಮೀಣ ಪ್ರದೇಶದವರು ಇದ್ದೀರಾ, ತಾವೆಲ್ಲ ನೋಡ್ತೀರಾ ನಿಮ್ಮ ಹಳ್ಳಿಗಳಲ್ಲಿ ಎಷ್ಟು ಸೌಲಭ್ಯಗಳು ನಿಮಗೆ ಸಿಗ್ತಾ ಇದೆ ಅಂತ. ಹೋಗುವಾಗ ಬರುವಾಗ ರಸ್ತೆ ಚೆನ್ನಾಗಿರಲ್ಲ, ನಿಮ್ಮ ಊರುಗಳಲ್ಲಿ ನೀರಿನ ವ್ಯವಸ್ಥೆ ಇರಲ್ಲ, ಎಲ್ಲ ಕಲುಷಿತ ನೀರು ಇಂಥವೆಲ್ಲ, ಊಟದ ಸಮಸ್ಯೆ. ಒಂದೇನೋ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಅಲ್ಲಿ ಡಾಕ್ಟ್ರೇ ಇರಲ್ಲ ಎಷ್ಟೋ ಕಡೆ. ಇದ್ದರೆ ಸ್ವಲ್ಪ ಹೊತ್ತು ಇರ್ತಾರೋ ಮತ್ತೆ ಹೋಗ್ತಾರೋ, ಸರಿಯಾಗಿ ವ್ಯವಸ್ಥೆ ಇರಲ್ಲ. ಅವರು ಏನು ಮಾಡ್ತಾರೋ ಬೇರೆ ಆಸ್ಪತ್ರೆಗೆ ಬರೆದು ಕೊಡ್ತಾರೆ, ಉನ್ನತ ಬೇರೆ ಹೈಯರ್ ಟ್ರೀಟ್ಮೆಂಟಿಗೆ ಬೇರೆ ಆಸ್ಪತ್ರೆಗೆ ಹೋಗಿ ಅಂತ. ಈ ಥರ ಪರಿಸ್ಥಿತಿ ವ್ಯವಸ್ಥೆ ನಮ್ಮದಿದೆ. ಯಾಕೆ ಇದಕ್ಕೂ ಕಾರಣ ನಾವೇ. ನಾವು ಮತವನ್ನು ಚಲಾಯಿಸುವಾಗ ನಮಗೆ ಯಾರು ಒಳ್ಳೆಯದನ್ನು ಮಾಡಿದ್ದಾರೆ, ಯಾರು ನಮಗೆ ಒಳ್ಳೆ ಸೇವೆಯನ್ನು ಕೊಡ್ತಾ ಇದ್ದಾರೆ ಅದನ್ನು ನಾವು ನೋಡಬೇಕು. ಸಾಹೇಬ್ರು ಹೇಳ್ತಾ ಇದ್ರು, ಇವಾಗ ಫ್ರೀ ಬೀಜದ್ದು ಹಾವಳಿ ಜಾಸ್ತಿ ಆಗ್ತಿದೆ. ಇಲೆಕ್ಷನ್ ಬಂದರೆ ಒಂದು ಸೀರೆ ಕೊಡೋದು, ಕುಕ್ಕರ್ ಕೊಡೋದು, ಇಲ್ಲ ದುಡ್ಡು ಕೊಡೋದು, ಇಂಥವೆಲ್ಲ ಜಾಸ್ತಿ ಆಗಿದೆ. ಮಕ್ಕಳು ತಿಳ್ಕೊಬೇಕು, ಇದೆಲ್ಲ ಕೊಡೋದು ಅವರು ತಮ್ಮ ಪಾಕೆಟಿನಿಂದ ಕೊಡಲ್ಲ. ಅವರು ಯಾಕೆ ಕೊಡ್ತಾರೆ ತಮ್ಮ ಕಿಸೆಯಿಂದ? ಅವರೆಲ್ಲ ವಸೂಲಿ ಮಾಡೋದು ನಮ್ಮ ಕಡೆಯಿಂದ. ಆಮೇಲೆ ಅವ್ರು ಕೊಡ್ತಾರೆ, ಇಲೆಕ್ಷನಲ್ಲಿ ಆಯ್ಕೆಯಾಗಿ ಬರ್ತಾರೆ, ಸರ್ಕಾರ ನಡೆಸ್ತಾರೆ, ಅವಾಗ ಟ್ಯಾಕ್ಸ್ ಎಲ್ಲ ಕಲೆಕ್ಷನ್ ಮಾಡೋದು ನಮ್ಮ ಕಡೆಯಿಂದ. ಅದಕ್ಕೆಲ್ಲ ಕೊಡೋದು ನಾವೇ, ಅವ್ರೇನು ಕೊಡಲ್ಲ. ಅದಕ್ಕಾಗಿ ನಾವು ಎಷ್ಟು ಫ್ರೀಯಾಗಿ ಏನಾದರೂ ತಗೊಂಡ್ರೆ ವಸ್ತುಗಳನ್ನ ಅದ್ರ ಮೇಲೆ ಹೊರೆ ಬೀರೋದು ನಮ್ಮ ಮೇಲೆ. ಇದನ್ನು ನಾವು ತಿಳ್ಕೊಬೇಕು. ಸ್ವತಃ ಖರ್ಚು ಮಾಡಿ ಅವರು ಲಾಸ್ ಮಾಡಿಕೊಂಡು ಯಾರೂ ಇಲೆಕ್ಷನ್ಗೆ ನಿಲ್ಲಲ್ಲ. ಅವ್ರು ಕೊಡ್ತಾ ಹೋದರೆ ಒಂದು ಕಡೆಯಿಂದ ವಸೂಲಿ ಮಾಡ್ತಾರೆ. ಅದನ್ನು ನಾವು ಫಸ್ಟು ಸ್ಟಾಪ್ ಮಾಡಬೇಕಾಗಿರೋದು ಇದು. ನಾವು ಇದನ್ನು ತಗೋದನ್ನು ನಿಲ್ಲಿಸಬೇಕು. ನಾವು ವೋಟಿಂಗ್ ಮಾಡುವಾಗ ಒಂದನ್ನು ನಾವು ಅಬ್ಸರ್ವ್ ಮಾಡಬೇಕು, ಆ ವ್ಯಕ್ತಿ, ಆ ಕ್ಯಾಂಡಿಡೇಟ್ ನಮ್ಮ ಊರ ಸಲುವಾಗಿ, ನಮ್ಮ ಏರಿಯಾ ಸಲುವಾಗಿ ಏನು ಮಾಡಿದ್ದಾರೆ ಅಂತ. ನಿಮ್ಮ ತಮ್ಮಲ್ಲಿ ಕೆಲವೊಂದು ಸಂಘಗಳನ್ನ ಮಾಡ್ಕೊಳ್ಳಿ, ಸಂಘಟನೆಗಳನ್ನ ಮಾಡ್ಕೊಳ್ಳಿ, ಚರ್ಚೆ ಮಾಡಿ ನಾವು ಯಾರಿಗೆ ವೋಟ್ ಮಾಡಬೇಕು ಅಂತ ಹೇಳಿ. ಇನ್ನೊಂದು ಅದರ ದುರುಪಯೋಗ ಏನು ಮಾಡ್ತಾರೆ ಅಂತಂದರೆ, ಪೊಲಿಟಿಕಲ್ ಪಾರ್ಟೀಸು ನೀವು ಸಂಘಟನೆ ಮಾಡ್ಕೊಂಡ್ರೆ, ಇಂಥ ಒಂದು ಸಂಘಟನೆ ಆಗಿದ್ದರೆ, ಒಂದು ಸಂಘ ಆಗಿದ್ದರೆ ಅವ್ರು ಒಂದಿಷ್ಟು ಅಮೌಂಟ್ ಕೊಟ್ಬಿಡ್ತಾರೆ. ಅವ್ರು ಏನು ಮಾಡ್ತಾರೆ, ಒಂದು ಪಾರ್ಟಿ ಮಾಡಿ ಖರ್ಚು ಮಾಡೋದ್ರಿಂದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡೋದು ಬೇಡ. ನೀವೊಂದು ಸಂಘಗಳನ್ನ ಮಾಡ್ಕೊಂಡು ಚರ್ಚೆ ಮಾಡಿ, ನಮ್ಮ ಸಲುವಾಗಿ ಏನು ಮಾಡಿದ್ದಾರೆ ಇವರು, ಇವ್ರಿಗೆ ಯಾಕೆ ವೋಟ್ ಕೊಡಬೇಕು ಅಂತೇಳಿ. ಇನ್ನೊಂದು ನಾವು ಮಾಡಬೇಕಾಗಿರೋದು, ಚೇಂಜ್ ಆದರೆ ಕ್ಯಾಂಡಿಡೇಟ್ಸು ಅವ್ರಿಗೊಂದು ಜವಾಬ್ದಾರಿ ಇರ್ತದೆ. ನಾವು ಒಂದ್ಸಲ ಒಬ್ರನ್ನ ಆಯ್ಕೆ ಮಾಡಿ ತಂದರೆ ನೆಕ್ಸ್ಟ್ ಟೈಮು ಅವ್ರನ್ನೇ ಆಯ್ಕೆ ಮಾಡ್ತಾ ಹೋದರೆ ಅವ್ರೇನು ಮಾಡ್ತಾರೆ, ಏನು ಬಿಡು ನಾನೇ ಆಯ್ಕೆ ಆಗಿ ಬರ್ತೇನೆ, ಮತ್ತೆ ಯಾಕೆ ಕೆಲಸ ಮಾಡಬೇಕು ಅಂತ ಹೇಳಿ ಈ ಥರ ಮನೋಭಾವನೆ ಬರುತ್ತೆ ಅವರಲ್ಲಿ. ಹಾಗಾಗಿ ಚೇಂಜ್ ಮಾಡ್ತಾ ಹೋದರೆ ಕ್ಯಾಂಡಿಡೇಟ್ಗಳನ್ನ ಒಂದು ಜವಾಬ್ದಾರಿ ಇರುತ್ತೆ, ಇಲ್ಲಪ್ಪ ನಾನು ಕೆಲಸ ಮಾಡಲಿಲ್ಲ ಅಂತಂದರೆ ಮುಂದೆ ನಂಗೆ ನಾನು ಆಯ್ಕೆ ಮಾಡಲ್ಲ ಅಂತ ಹೇಳಿ ಈ ಥರ ಅವರಲ್ಲಿ ಬರುತ್ತೆ. ಯಾಕಂದರೆ ನಮ್ಮಲ್ಲಿ ಆಪ್ಷನ್ ಇರೋದು ತುಂಬ ಕಡಿಮೆ. ಯಾಕಂದರೆ ಒಂದು ಪಾರ್ಟಿ ಇವರಿದ್ದರೆ ಇನ್ನೊಂದು ಪಾರ್ಟಿಯವರು ಅವರಿದ್ದಾರೆ, ಮತ್ತು ಮೇಜರ್ ಪಾರ್ಟಿ ಇರೋದು ನಮ್ಮಲ್ಲಿ ಕರ್ನಾಟಕದಲ್ಲಿ ಮೂರೇ. ಇಂಥದ್ರಲ್ಲಿ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ಒಬ್ಬರನ್ನ ಒಂದ್ಸಲ ಒಬ್ಬರನ್ನ, ಇನ್ನೊಂದು ಸಲ ಇನ್ನೊಬ್ಬರನ್ನ ಈ ಥರ ಮಾಡಿದರೆ ಏನೋ ಒಂದು ಒಳ್ಳೆಯ ನಾವು ಅಡ್ಮಿನಿಸ್ಟ್ರೇಷನ್ ನೋಡ್ಬೋದು, ನಮ್ಮ ಊರಿನಲ್ಲಿ ಆಗ್ಬೋದು, ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಆಗ್ಬೋದು. ಹಾಗಾಗಿ ಮತವನ್ನು ಚಲಾಯಿಸುವಾಗ ತುಂಬ ಜಾಗೃತೆಯಿಂದ ನಾವು ಮತವನ್ನು ಚಲಾಯಿಸೋಣ. ಈ ದೇಶ ಕಟ್ಟುವ ಜವಾಬ್ದಾರಿ ಇರೋದು ನಮ್ಮ ಮೇಲೆ, ಮುಖ್ಯವಾಗಿ ಯುವ ಜನರ ಮೇಲೆ. ಹಾಗಾಗಿ ಇನ್ನೊಂದು ಜವಾಬ್ದಾರಿ ಅಂತಂದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮೇಲೆ ತುಂಬ ಇದೆ. ನಿಮಗೆಲ್ಲ ಸಮಸ್ಯೆಗಳು ಎಲ್ಲ ಗೊತ್ತಿರುತ್ತೆ ಗ್ರಾಮೀಣ ಪ್ರದೇಶದ ಬಗ್ಗೆ, ಜನರಲ್ಲಿ ಇದರ ಬಗ್ಗೆ ಅರಿವು ಮೂಡಿಸಿ. ಇನ್ನೊಂದು ಏನಂತಂದರೆ, ನಾವು ಕರೆಕ್ಟಾಗಿ ನಮ್ಮ ವೋಟಿಂಗನ್ನು, ನಮ್ಮ ಮತವನ್ನು ಚಲಾಯಿಸಿದರೆ ನಾವು ಆಯ್ಕೆಯಾದಂತಹ ಜನಪ್ರತಿನಿಧಿಯನ್ನು ಪ್ರಶ್ನಿಸ್ಬೋದು. ನಾವು ನಿಮಗೆ ವೋಟಿಂಗ್ ಮಾಡಿದ್ವಿ, ಯಾಕೆ ನಮ್ಮ ಕೆಲಸ ಮಾಡಿಕೊಡ್ತಾ ಇಲ್ಲ ಅಂತ. ನೀವು ವೋಟಿಂಗೇ ಮಾಡಲಿಲ್ಲ ಅಂತಂದರೆ ಪ್ರಶ್ನೆ ಮಾಡೋಕ್ಕೆ ನಿಮಗೆ ಅವಕಾಶ ಇರಲ್ಲ. ಅವರೇ ಹೇಳ್ತಾರೆ, ಏ ನೀ ಏನು ನಂಗೆ ವೋಟ್ ಹಾಕಿದ್ದಿ ಹೋಗು ಅಂತ ಹೇಳ್ತಾರೆ. ಹಾಗಾಗಿ ಈ ಅಧಿಕಾರವನ್ನು ತುಂಬ ಜಾಗರೂಕತೆಯಿಂದ ಎಲ್ಲರೂ ಚಲಾಯಿಸಿ, ಎಲ್ಲರೂ ಒಂದು ಒಳ್ಳೆಯ ಸರ್ಕಾರವನ್ನು ರಚನೆ ಮಾಡಿ ಪ್ರತಿ ಸಲ. ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ನಾನು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸುತ್ತಾ ನಾನು ಮಾತು.
ರಾಷ್ಟ್ರೀಯ ಮತದಾರರ ದಿನಾಚರಣೆ ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತಮ್ಮ ಸಲಹೆ ಮತ್ತು ಮಾರ್ಗದರ್ಶನ ನೀಡಿರ್ತಕ್ಕಂಥ ಗೌರವಾನ್ವಿತ ಮುಜ್ಬಾರಿ ಮಾಂಜ ಸಾಹೇಬರು, ಹಿರಿಯ ನ್ಯಾಯಾಧೀಶರು ಅವರನ್ನ ಆತ್ಮೀಯವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮುಂದಿನ ಭಾಗವಾಗಿ ವಕೀಲ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಗೌರವಾನ್ವಿತ ರಾಜಗೋಪಾಲ್ ಗೌಡರನ್ನ ಮಾತನಾಡಬೇಕು ಅನಿಸ್ತಾ ಇದ್ದೀನಿ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಧನ್ಯವಾದಗಳು, ಧನ್ಯವಾದಗಳು. ಜೋರ ಚಪ್ಪಾಳೆ. ಗೌರವಾನ್ವಿತ ನಮ್ಮ
ಈಗ ಇವರೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳ್ಬೇಕು, ನಾನು ಒಂದೇ ಒಂದು ಚುನಾವಣೆಯನ್ನು ತಪ್ಪಿಸದೆ ಪ್ರತಿಯೊಂದು ಚುನಾವಣೆಯಲ್ಲಿ ಮತದಾನ ಮಾಡ್ತೀನಿ ಅಂತ ಹೇಳ್ಬೇಕು. ಎಲ್ಲರೂ ಜೋರಾಗಿ ಹೇಳ್ಬೇಕು, ಹೇಳ್ಬೇಕು, ಜೋರಾಗಿ ಹೇಳ್ಬೇಕು.
ವೋಟ್ ಮಾಡ್ತೀನಿ, ಎಲ್ಲ ಎಲೆಕ್ಷನ್ ಅಲ್ಲಿ ವೋಟ್ ಮಾಡ್ತೇನೆ ಅಂತ ಹೇಳು, ಯಾವುದು ಮಿಸ್ ಮಾಡಲ್ಲ, ಎಲ್ಲ ಎಲೆಕ್ಷನ್ ಅಲ್ಲಿ
ನಾನು ಪ್ರತಿಯೊಂದು ಚುನಾವಣೆಯಲ್ಲಿ ಮತದಾನ ಮಾಡ್ತೀನಿ.
ನಾನು ಎಲ್ಲ ಎಲೆಕ್ಷನ್ ಅಲ್ಲಿ ವೋಟ್ ಮಾಡ್ತೀನಿ ಅಂತ ಹೇಳಿ.
ವೋಟ್ ಮಾಡ್ತೇನೆ.
ಹೇಳಮ್ಮ, ಜೋರಾಗಿ ಹೇಳಮ್ಮ.
Okay. I vote for sure ಅಂತ. I vote for sure.
I vote in every election.
Sandeep Kumar. Sure in all election ಅಂತ ಹೇಳಿ.
ಜೋರಾಗಿ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು. Speak it loudly, loudly.
ಜೋರ ಸೊಲ್ಲೆ.
Syed. I vote sure in all election. I vote sure in all election. Say it loudly. I vote sure in all election. Very good.
I vote sure in all
Very good.
It is promise. You have made promise now.
Best BL. Sir, best BL ಅಂತ.
ಚುನಾವಣೆ ಮಾಡಬೇಕು, ಯಾರನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹಲವಾರು ವಿಚಾರಗಳನ್ನು ಸಾಹೇಬರು ಮಾತಾಡಿದವರು ಹೇಳಿದ್ದಾರೆ. ದಯವಿಟ್ಟು ಒಂದೇ ವಿಚಾರ ಹೇಳ್ತಾ ಇದ್ದೀನಿ. ಈ ಒಂದು ಮತದಾನದಲ್ಲಿ ಯಾವುದೇ ರೀತಿ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಬಾರ್ದು. ಒಂದು ಕೆಟ್ಟ ಅಭಿಪ್ರಾಯ ಬಂದ್ಬಿಟ್ಟಿದೆ, ಏನು ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ, ಬಾಟ್ಲ್ ಕೊಟ್ಟರೆ ಓಟ್ ಹಾಕ್ತಾರೆ, ಬಿರಿಯಾನಿ ಕೊಟ್ಟರೆ ಓಟ್ ಹಾಕ್ತಾರೆ ಅನ್ನೋದರ ಬಗ್ಗೆ ತುಂಬ ಬೇಜಾರಾಗುತ್ತೆ ಅವರೆಲ್ಲ ಕೇಳಿಕೊಂಡ್ರೆ. ಹಾಗಾಗಿ ನೀವು ಸಹ ನಿಮ್ಮ ಒಂದು ಮತದಾನವನ್ನು ಮುಕ್ತವಾಗಿ ಒಳ್ಳೆ ವ್ಯಕ್ತಿಗೆ, ನಮ್ಮ ಕೆಲಸಗಳನ್ನು ಮಾಡಿಕೊಡುವಂಥ ವ್ಯಕ್ತಿಗೆ, ಸಮಾಜದ ಒಳಿತನ್ನು ಮಾಡುವಂಥ ವ್ಯಕ್ತಿಗೆ ಒಂದು ಮತದಾನವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘದಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್ ಇರೋದ್ರಿಂದ ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಒಂದು ದಿನ ಎಲ್ಲ ಮಾತಾಡ್ಬೋದು. ಹೆಲ್ತ್ ಕ್ಯಾಂಪ್ ಇರೋದ್ರಿಂದ ನನ್ನ ಒಂದು ಎರಡು ಮಾತನ್ನು ಆಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.